ಅಜೀರ್ಣಾವಸ್ಥೆಯಲ್ಲಿರುವ ದೇಶದ ಏಕೈಕ ದೇವರು ಬಸ್ರೂರಿನ ತುಳುವೇಶ್ವರನಿಗೆ ಜೀರ್ಣೋದ್ಧಾರದ ಸಂಕಲ್ಪ.
ಅದೇ ರಾಶಿ 2 4 5 7 9 10 11 ಆ ರಾಶಿಯಲ್ಲಿ ಬಂದ್ರೆ, ಈ ರಾಶಿಯಲ್ಲಿ ಬರ್ತೇನೆ, ಗುರು ನಮ್ಗೂ ದೇವಾನುಗ್ರಹ ಉಂಡು ಎಂದು ನಮ್ಕು ಪನಡು. ಸುರೂಕ ಆತ ನಾವು ದೇವಾನುಗ್ರಹ ಸುರೂಕು ತೂಕ ದೇವಾನುಗ್ರಹ ಮೊದಲು ನೋಡುವ.
ತುಳುವೇಶ್ವರನಿಗೆ ಆಲವೇ ಆಲಯ. ನೀವು ನೂರಾರು ಶಿವ ದೇವಸ್ಥಾನವನ್ನ ನೋಡಿರ್ತೀರಿ. ಆದರೆ ಉಡುಪಿ ಜಿಲ್ಲೆಯ ಕುಂದಾಪುರ ತಾಲೂಕಿನಿಂದ ಸರಿಸುಮಾರು 6 ಕಿಲೋಮೀಟರ್ ದೂರದ ಬಸ್ರೂರಿನಲ್ಲಿ ತುಳುವರ ಆರಾಧ್ಯ ದೈವ ತುಳುವೇಶ್ವರನಿಗೆ ಆಲದ ಮರವೇ ಆಶ್ರಯ. ದೇಶದ ಮತ್ತೆಲ್ಲೂ ಕಾಣಸಿಗದ ತುಳುವೇಶ್ವರ ದೇವಸ್ಥಾನ ಇಂದು ಅಜೀರ್ಣಾವಸ್ಥೆಯಲ್ಲಿದೆ. ಶತಮಾನಗಳ ಹಿಂದೆ ನೆಲೆ ನಿಂತ ತುಳುವೇಶ್ವರನಿಗೆ ಈಗ ಅಭಿವೃದ್ಧಿಯ ಪರ್ವ. ಧಾರ್ಮಿಕ ಮುಖಂಡ ಬಿ ಅಪ್ಪಣ್ಣ ಹೆಗಡೆ ಮಾರ್ಗದರ್ಶನದಲ್ಲಿ, ಅರ್ಚಕ ಮಹೇಶ್ ಕಿಣಿಯವರ ಸಂಚಾಲಕತ್ವದಲ್ಲಿ, ತುಳು ವರ್ಲ್ಡ್ ಫೌಂಡೇಶನ್ನ ಡಾಕ್ಟರ್ ರಾಜೇಶ್ ಆಳ್ವಾ ಇವರ ನೇತೃತ್ವದಲ್ಲಿ ಭಾನುವಾರ ಜ್ಯೋತಿಷ್ಯ ತಿಲಕಂ ಶಶಿಧರ ಮಾಂಗಡ್ ಅವರಿಂದ ಆರೂಢ ಪ್ರಶ್ನೆ ಯಶಸ್ವಿಯಾಗಿ ನಡೆಯಿತು. ಕೇಮಾರು ಮಠದ ಈಶ ವಿಠಲದಾಸ ಸ್ವಾಮೀಜಿಗಳು ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದು ವಿಶೇಷವಾಗಿತ್ತು.
ಇವತ್ತು ಈ ತುಳುವೇಶ್ವರ ದೇವಸ್ಥಾನ ಬಸ್ರೂರು, ಇಲ್ಲಿ ನಾವು ಪ್ರಶ್ನಾ ಚಿಂತನೆಯನ್ನು ಮಾಡಿದೆ. ಇದರ ಪ್ರಗತಿಯ ಬಗ್ಗೆ ಮುಂದೆ ಏನು ಆಗ್ಬೇಕಂತೇಳಿ ಈ ಒಂದು ಸ್ಥಳವನ್ನು ಕಂಡು ತುಂಬಾ ಆನಂದ ಆಗಿದೆ. ಎಲ್ಲರೂ ಇದಕ್ಕೆ ಒಂದು ದರ್ಶನ ಕೊಡ್ಬೇಕಂತಂದ್ರೆ ಪ್ರಕೃತಿಯ ಒಳಗಡೆ ಇರುವಂತಹ ದೇವಸ್ಥಾನ, ಅತಿ ವಿರಳವಾದಂತಹ ಒಂದು ಅತ್ಯಂತ ಒಂದು ಮನಸ್ಸಿಗೆ ಶಾಂತಿ ನೆಮ್ಮದಿಯನ್ನು ಕೊಡುವಂತಹ ಒಂದು ಸ್ಥಳ. ಇದನ್ನೆಲ್ಲ ಒಂದು ಒಳ್ಳೇದು ಮಾಡ್ಬೇಕಂತೇಳಿ, ಅದನ್ನು ನವೀಕರಿಸಬೇಕಂತ ನಮ್ಮ ಇವತ್ತು ತುಳು ವರ್ಲ್ಡ್ ಆ ಎಲ್ಲರೂ ಒಟ್ಟಿಗೆ ಆಗಿದ್ದಾರೆ. ಇದೆಲ್ಲ ನಮ್ಮ ಒಂದು ತುಳುನಾಡಿಗೆ ಒಂದು ದೊಡ್ಡ ಕಿರೀಟ ಇದ್ದಂತೆ. ಇದಕ್ಕೆ ಎಲ್ಲರೂ ನಮ್ಮ ತುಳುನಾಡಿನಲ್ಲಿರುವಂತ ಜಾತಿ ಮತ ಎಲ್ಲ ಎಲ್ಲ ಬಿಟ್ಟು ಇದಕ್ಕೆಲ್ಲರೂ ಸಂಪೂರ್ಣ ಸಹಕಾರ ಕೊಡಬೇಕು. ಆದಷ್ಟು ಬೇಗ ಈ ದೇವಸ್ಥಾನ ಆಗಿ ಒಂದು ತುಳುನಾಡಿಗೆ ಒಂದು ದೊಡ್ಡ ಕಾಣಿಕೆ, ಇಡೀ ನಮ್ಮ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಗೆ ಒಂದು ದೊಡ್ಡ ಕಾಣಿಕೆ ಕೊಡ್ಬೇಕಂತೇಳಿ ನಾನು ಈ ಮೂಲಕ ಜನರಲ್ಲಿ ವಿನಂತಿ ಮಾಡ್ತಾ ಇದ್ದೇನೆ. ದೇವರ ಹತ್ರ ಪ್ರಾರ್ಥನೆ ಮಾಡ್ತೇನೆ.
5ನೆಯ ಮತ್ತು 6ನೆಯ ಶತಮಾನಗಳಲ್ಲಿ ತುಳುವೇಶ್ವರ ದೇವಾಲಯವು ಬಸ್ರೂರಿನ 24 ದೇವಾಲಯಗಳಲ್ಲಿ ಒಂದಾಗಿದೆ. ಆದರೆ ಅವಶೇಷಗಳು 15ನೆಯ ಶತಮಾನದಷ್ಟು ಹಿಂದಿನದ್ದು ಎನ್ನಲಾಗಿದೆ. ಕ್ರಿಸ್ತ ಶಕ 1041ರಲ್ಲಿ ಕೆತ್ತಿಸಲಾದ ಶಾಸನದಲ್ಲಿ ತುಳುವೇಶ್ವರನಿಗೆ ದಾನ ಕೊಟ್ಟ ವಿಷಯವಿದೆ.
ವಿಶೇಷವೆಂದರೆ ಇಲ್ಲಿ ಎರಡು ನಂದಿಗಳ ಪ್ರತಿಷ್ಠಾಪನೆ ಇದೆ. ಒಂದು ನಂದಿ ಎಲ್ಲ ದೇವಾಲಯಗಳಂತೆ ಹೊರಪೌಳಿಯಲ್ಲಿ ಪವಡಿಸಿದ್ರೆ, ಇನ್ನೊಂದು ನಂದಿ ಶಿವನ ಪಕ್ಕದಲ್ಲಿಯೇ ಗರ್ಭಗುಡಿಯೊಳಗೆ ಇರುವುದನ್ನು ಬೇರೆಡೆ ಕಾಣಸಿಗುವುದು ಅಸಾಧ್ಯ. ತುಳುನಾಡಿನ ಬೇರೆಲ್ಲಿಯೂ ತುಳುವೇಶ್ವರ ಎನ್ನುವ ದೇವರ ಸನ್ನಿಧಾನ ಇಲ್ಲ.
ಕಳೆದ 10 ವರ್ಷದಿಂದ ಮೊದಲು ಈ ಒಂದು ದೇವಸ್ಥಾನದ ಬಗ್ಗೆ ನಾವು ತಿಳ್ಕೊಂಡಿದ್ದೆವು. ಏನೋ ಒಂದು ಪ್ರೇರಣೆಯಾಗಿ ಇಲ್ಲಿಗೆ ಬಂದಿದ್ದು. ಇಲ್ಲಿಂದ ಹಲವಾರು ಕಾರ್ಯಕ್ರಮಗಳನ್ನು, ಯಾಕಂದರೆ ವಿಶ್ವ ತುಳುವೆರ ಆಯನ ಆಗುವಾಗ 108 ದಿನಗಳ ಒಂದು ದೊಡ್ಡ ಒಂದು ರಥಯಾತ್ರೆಯನ್ನು ಕೂಡ ಮಾಡಿದ್ದೆವು. ಆಮೇಲೆ ಸುಮಾರು ತುಳುವರ ಎಲ್ಲ ಬೇಡಿಕೆಗಳನ್ನು 1 ಲಕ್ಷ ಸಹಿ ಸಂಗ್ರಹ ಒಂದು ಕಾರ್ಯಕ್ರಮವನ್ನು ಇಲ್ಲಿ ಮಾಡಿದ್ದೆವು. ಅಂತ ಹಲವಾರು ಕಾರ್ಯಕ್ರಮವನ್ನು ಇಲ್ಲಿಂದ ಮಾಡಲಿಕ್ಕೆ ನಾವು ತಯಾರಾಗಿದ್ದೆವು. ಕಾರಣ ಈ ಒಂದು ತುಳುವೇಶ್ವರನನ್ನು ಜಗತ್ತಿಗೆ ತೋರಿಸಬೇಕೆಂಬ ಉದ್ದೇಶ ಇತ್ತು. ಯಾಕಂದರೆ ತುಳು ಭಾಷೆಯ, ನಾಡು ನುಡಿಯ, ತುಳು ಒಂದು ಸಂಸ್ಕೃತಿಯ, ತುಳು ಅಂತ ಹೇಳಿದ್ರೆ ಹೇಗೆ ನಾವು ಭಾರತೀಯ ಸಂಸ್ಕೃತಿ ಅಂತ ಹೇಳಿದ್ರೆ ತುಳುನಾಡಿನಲ್ಲಿ ಒಂದು ಸಂಸ್ಕೃತಿ ಇದೆ. ಆ ಸಂಸ್ಕೃತಿಯ ಒಂದು ಮೂಲ ಸ್ಥಾನ ಅದು ಇಲ್ಲಿಂದ ಉದ್ಭವ ಆಗಿದೆ ಅಂತ ಹೇಳೋದಕ್ಕೆ ತಪ್ಪಿಲ್ಲ ಖಂಡಿತವಾಗಿ. ಅಂತಹ ಒಂದು ಐತಿಹಾಸಿಕ ಸ್ಥಳ. ಯಾಕಂದರೆ ಇಲ್ಲಿ ನಾವು ಮೊದಲು ಬರುವಾಗೆಲ್ಲ ಶಿಲಾಶಾಸನಗಳೆಲ್ಲ ಮೆಟ್ಟಲುಗಳಾಗಿತ್ತು, ಮನೆಯ ಮೆಟ್ಟಲುಗಳಾಗಿತ್ತು, ಮತ್ತು ಬಟ್ಟೆ ಒಗೆಯುವ ಕಲ್ಲುಗಳಾಗಿತ್ತು. ಅದೆಲ್ಲ ನೋಡಿ ತುಂಬ ಬೇಸರ ಆಗಿತ್ತು. ಯಾಕಂದರೆ ಇದನ್ನು ಯಾರು ನೋಡುವವರಿಲ್ಲ ಅಂತೇಳಿ. ಆ ಉದ್ದೇಶದಲ್ಲಿ ನಾವೊಂದು ತುಳು ವರ್ಲ್ಡ್ ಫೌಂಡೇಶನ್ ಅಂತ ಮಾಡಿಕೊಂಡು ಆ ಫೌಂಡೇಶನ್ನಿಂದ ಇಲ್ಲಿ ಒಂದು ಬೃಹತ್ತಾದ ಒಂದು ದೊಡ್ಡದಾದಂತಹ ಒಂದು ಅಧ್ಯಯನ ಕೇಂದ್ರ ನಮಗೆ ಆಗಬೇಕು. ಯಾಕಂದರೆ ಇಲ್ಲಿ ಕಲೀಲಿ ತುಳುನಾಡು ಸಂಸ್ಕೃತಿಯ ಬಗ್ಗೆ, ಒಂದು ಸನಾತನ ಸಂಸ್ಕೃತಿಯ ಬಗ್ಗೆ, ಒಂದು ತಾಯಿ ಮೂಲದ ಸಂಸ್ಕೃತಿಯ ಬಗ್ಗೆ ಕಲೀಲಿಕ್ಕೆ ಬೇಕಾದಷ್ಟು ವಿಷಯಗಳು, ಅಧ್ಯಯನ ಮಾಡಲಿಕ್ಕೆ ಬೇಕಾದಷ್ಟು ವಿಷಯಗಳು ಅಂತ ಒಂದು ಅಧ್ಯಯನ ಕೇಂದ್ರವು ನಮಗೆ ಇಲ್ಲಿ ಆಗಬೇಕು. ಒಟ್ಟಿಗೆ ಇಲ್ಲಿ ಈ ಊರಿನ ಎಲ್ಲ ಏನೆಲ್ಲ ದೇವಸ್ಥಾನಗಳಿವೆ ಇದೆಲ್ಲವನ್ನು ಕೂಡ ಪುನರುದ್ಧಾರಣ ಮಾಡಬೇಕೆಂಬ ಉದ್ದೇಶದಿಂದ ತುಳು ವರ್ಲ್ಡ್ ಫೌಂಡೇಶನ್ ನಾವು ಸ್ಥಾಪನೆ ಮಾಡಿದ್ದೇವೆ. ಯಾವ ರೀತಿ ಹೋಗಬೇಕು, ಯಾವ ರೀತಿ ಮುಂದುವರಿಸಬೇಕೆಂಬ ಒಂದು ಸಣ್ಣ ಒಂದು ಪ್ರಯತ್ನ ಇವತ್ತು ತಾಂಬೂಲ ಪ್ರಶ್ನೆಯನ್ನು ಇಟ್ಟುಕೊಂಡಿದ್ದೇವೆ. ಅದೇ ಆಗಸ್ಟ್ 25ರಿಂದ ಒಂದು 4-5 ದಿವಸದ ಸ್ವರ್ಣ ಪ್ರಶ್ನೆ ಅಥವಾ ಅಷ್ಟಮಂಗಲ ಪ್ರಶ್ನೆಯನ್ನು ಕೂಡ ಜ್ಯೋತಿಷ್ಯರು ಇವತ್ತು ನಮಗೆ ಕೊಟ್ಟಿದ್ದಾರೆ. ತುಳುನಾಡಿನ ಪ್ರತಿಯೊಬ್ಬರು ಕೂಡ, ಪ್ರತಿಯೊಂದು ಮನೆಯಿಂದಲೂ ಕೂಡ ಈ ಒಂದು ಕ್ಷೇತ್ರಕ್ಕೆ ಬಂದರೆ ಇನ್ನು ಹುಟ್ಟುವ ಮಕ್ಕಳಿಗೂ ಕೂಡ ಶ್ರೇಯಸ್ಸು ಅಂತೇಳಿ ಇವತ್ತಿನ ಜ್ಯೋತಿಷ್ಯದಲ್ಲಿ ಕಂಡು ಬಂದಿದೆ. ಸಹಕರಿಸಿದ ಎಲ್ಲರಿಗೂ ಧನ್ಯವಾದ.
ಕಾಸರಗೋಡು ಮತ್ತು ಮಂಗಳೂರಿನ ತುಳುವೆರೆ ಆಯನೋ ಕೂಟವು 2015ರಲ್ಲಿ ತುಳುನಾಡ ತಿರುಗಾಟ, 2016ರಲ್ಲಿ 108 ದಿನಗಳ ರಥಯಾತ್ರೆಯನ್ನು ತುಳುವೇಶ್ವರನ ಸನ್ನಿಧಿಯಿಂದ ಆರಂಭಿಸಿತ್ತು. 2017ರಲ್ಲಿ 1 ಲಕ್ಷ ಸಹಿ ಅಭಿಯಾನ, 2018ರಲ್ಲಿ ಅಪ್ಪಣ್ಣ ಹೆಗಡೆ ಇವರ ನೇತೃತ್ವದಲ್ಲಿ ಬಸ್ರೂರಿನಲ್ಲಿ ತುಳುನಾಡೋಚ್ಚಯ ಕಾರ್ಯಕ್ರಮಕ್ಕೆ ರೂಪುರೇಷೆಯನ್ನ ನೀಡಿತ್ತು. ಇದೀಗ ತುಳುವೇಶ್ವರ ದೇವಸ್ಥಾನದ ಜೀರ್ಣೋದ್ಧಾರ ಪ್ರಕ್ರಿಯೆ ಆರಂಭಗೊಂಡಿದೆ. ಸೆಪ್ಟೆಂಬರ್ನಲ್ಲಿ ಅನಿರ್ದಿಷ್ಟಾವಧಿ ಅಷ್ಟಮಂಗಲ ಪ್ರಶ್ನೆ ನಡೆಯಲಿದೆ. ಬಳಿಕದ್ದು ಎಲ್ಲವೂ ಶಿವಲೀಲೆ. ವಿಶೇಷ ವರದಿ ಜಯಶೇಖರ್ ಮಡ್ಪಾಡಿ, ಕುಂದಾಪುರ.